ಮತ್ತು ಎಲ್ಲ ಗ್ಯಾಸ್ ಸ್ಟೇಷನ್ಗಳೆಲ್ಲ ಇರ್ತಾವಲ್ಲ, ಅಲ್ಲಿ ಈ ಥರ ಶಾಪ್ಗಳಿರ್ತವೆ.
ಆ್ಯಕ್ಚುಲಿ ಬಂದು 4 ದಿನ ಆಯಿತು. 4 ದಿನ ಆದಮೇಲೆ ವೀಡಿಯೋನ ಮಾಡ್ತಿದ್ದೀನಿ, ಎಂಡ್ ಮಾಡ್ತಿರೋದು.
ಇದೇ ನೋಡಿ, ನಾವು ಇದ್ವಲ್ಲ ಆ Airbnb ಹೆಂಗಿದೆ ಅಂತ ಅಂದ್ಬಿಟ್ಟು ತೋರ್ಸೋಣ ನಿಮಗೂ ಅಂತ ಒಂದು ವಿಡಿಯೋ ಮಾಡ್ತಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ನೀವು ನೋಡ್ತಿದ್ದೀರಲ್ಲ ಈ ವಿಡಿಯೋ, ನಿನ್ನೆ ವಿಡಿಯೋ ಮುಂದುವರೆದ ಭಾಗ. ಸೊ ನಿನ್ನೆನೇ ಹೇಳಿದ್ನಲ್ಲ ನಾನು, ನಿನ್ನೆ ವಿಡಿಯೋದಲ್ಲಿ ಬೀಚೆಲ್ಲ ಹೋಗಿ ಬಂದಾದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಕ್ಕೆ ಫೈರ್ ವರ್ಕ್ಸ್ ಎಲ್ಲ ಇರುತ್ತೆ, ನೋಡೋಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ರೆಡಿ ಆಗಿಬಿಟ್ಟು ಫೈರ್ ವರ್ಕ್ಸ್ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಹೋಗ್ಬೇಕಾದ್ರೆ ರೋಡಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮರಗಳಿಗೆಲ್ಲ ಲೈಟೆಲ್ಲ ಹಾಕಿ ರೆಡಿ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಇವಾಗ ನೀವು ನೋಡ್ತಿದ್ದೀರಾ ಅಲ್ವಾ. ಓ ನಮಗಂತೂ ನೋಡ್ಬಿಟ್ಟು ಚಿರುನಿಕ್ಕಂತೂ ಎಷ್ಟು ಖುಷಿ ಪಟ್ರಂದರೆ ಈ ಮರಗಳು ನೋಡ್ಬಿಟ್ಟು ಒಂಥರ ಏನೋ ಎಲ್ಲೋ ಬಂದ್ಬಿಟ್ಟಿದ್ದೀವೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆ ಮರಗಳಿದಾವಲ್ಲ, ಅವು ಒಂದು ಸ್ವಲ್ಪ ತೆಂಗಿನ ಮರಗಳಿದ್ದು, ಇನ್ನೊಂದು ಸ್ವಲ್ಪ ನಮ್ಮ ಕಡೆ ಈಚಲು ಮರಗಳಿರ್ತಾವಲ್ಲ ಆ ಥರ ಇದ್ದು. ಆದರೆ ಈಚಲು ಮರ ಅಲ್ಲ ಅವು, ಖರ್ಜೂರ ಮರಗಳಿರ್ತಾವಲ್ಲ, ಸೊ ಆ ಜಾತಿಗೇನೆ ಸೇರಿದ್ದಾವೆ, ಆದರೆ ಅವಲ್ಲ. ಸೊ ನೋಡ್ಕೊಂಡು ಹೋದ್ವಿ. ಆಮೇಲೆ ಬೀಚ್ ಹತ್ರ ಹೋದ್ವಿ, ಎಷ್ಟೊಂದು ಜನ ಇದ್ದರು. ನಮಗಂತೂ ಅದು ಫೈರ್ ವರ್ಕ್ಸ್ ಎಲ್ಲಿರುತ್ತೆ ಅಂತಲೇ ಗೊತ್ತಿಲ್ಲ. ಎಲ್ಲ ಕಡೆ ಹುಡುಕ್ತಾ ಇದ್ವಿ, ಯಾವ ಕಡೆ ಯಾವ ಕಡೆ ಇರುತ್ತೆ, ಯಾವ ಕಡೆ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ 12 ಗಂಟೆ ಆಯಿತು. ಫೈರ್ ವರ್ಕ್ಸ್ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ನಾವು ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೆ ಹೋಗಿದ್ವಿ. ಸೊ ಅಲ್ಲೆಲ್ಲ ಮಕ್ಕಳೆಲ್ಲ ಕರ್ಕೊಂಡು ಹೋಗಂಗಿಲ್ಲ ಅಲ್ಲ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಮನೆಗೆ ಹೋಗಿ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಗೆ ಬಂದಿದ್ವಿ. ಸೊ ನೋಡಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
Happy new year, happy new year, happy new year, happy new year ಕಣ್ರಿ, ಹೇಳ್ರಿ ನನಗೂ ಹ್ಯಾಪಿ ನ್ಯೂ ಇಯರ್. ಇಲ್ಲಿ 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 ನಾವೇ ನಮ್ಗೆ ಹೇಳ್ಕೊಳ್ಳೋಣ. Happy new year.
ಕಾಣಲ್ಲ ಕಾಣಲ್ಲ ಬಿಡಿ.
Happy new year. ಇದೇ ನೋಡಿ, ನಾವು ಇದ್ವಲ್ಲ ಆ Airbnb ಹೆಂಗಿದೆ ಅಂತ ಅಂದ್ಬಿಟ್ಟು ತೋರ್ಸೋಣ ನಿಮಗೂ ಅಂತ ಒಂದು ವಿಡಿಯೋ ಮಾಡ್ತಿದ್ದೀನಿ. ಒಳಗಡೆ ಹೋದ ತಕ್ಷಣ ಹಿಂಗೆ ಇದು ಹಾಲ್, ಒಂದು ಸೋಫಾ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಈ ಕಡೆ ಲೆಫ್ಟ್ ಸೈಡಲ್ಲಿ TV ಇಟ್ಟಿದ್ದಾರೆ. ಸೊ ಇದು ಬ್ರೇಕ್ಫಾಸ್ಟ್ ಕೌಂಟರು.
ಒಂದು ಬೆಂಚು. ಇದೇನೋ ಫೋಟೋ ಗೀಟೋ ತೊಗೊಳಕ್ ಬೇಕಾದ್ರೆ ಪಾರ್ಟಿ ಗೀಟಿ ಬರ್ಡೇ ಗೀಡೆ ಹಿಂದಗಡೆ ಈ ಥರ ಇಟ್ಟಿದ್ದಾರೆ. ಇಲ್ಲಿ ಡೈನಿಂಗ್ ಹಾಲ್, ಆ್ಯಕ್ಚುಲಿ ಇದು ಡೈನಿಂಗ್ ಟೇಬಲ್, ಮತ್ತು ಇದು kitchen, fridge, microwave, dish washer, ಇದು ಅವನ್ನು, ಒಲೆ. ಇದು ಸೋಫಾ ಕಮ್ ಬೆಡ್. ಇದು ಇಲ್ಲೂ ಇಬ್ಬರು ಮಲ್ಕೊಬೋದು, ಆ ರೀತಿ ಇತ್ತು ರೂಮ್ ಥರ. ಈ ಕಡೆ ವಾಷರ್ ಡ್ರೈಯರು, ಇದು ಹೊರಗಡೆ ಹೋಗೋದಕ್ಕೆ ಡೋರ್. ಇದು ಆ್ಯಕ್ಚುಲಿ ಮೋಸ್ಟ್ಲಿ ಗರಾಜ್ ಅನಿಸುತ್ತೆ. ಅವರು ಎಕ್ಸ್ಟ್ರಾ ಬೆಡ್ ಹಾಕ್ಬಿಟ್ಟು ಮಲ್ಕೊಳ್ಳೋ ಥರ ಈ ಥರ ಮಾಡಿದ್ದಾರೆ. ಅದು ಹೊರಗಡೆಗೆ ಡೋರು ಇಲ್ಲಿ ಕಾಣಿಸ್ತಿರೋದು ನೋಡಿ. ಇಲ್ಲೂ ಒಂದು ಸೋಫಾ, TV ಎಲ್ಲ ಇಟ್ಟಿದ್ದಾರೆ. ಈ ಥರ. ಹಾಗೆ ಈ ಸೈಡು ಬಂದರೆ ಇದೊಂದು ಬೆಡ್ರೂಮು, ಕ್ಲೋಸೆಟ್ಟು, ಸೊ ಒಂದು ಟೇಬಲ್ ಇಟ್ಟಿದ್ದಾರೆ, ಮಿರರ್, ಮತ್ತು ಇದೊಂದು ಬೆಡ್ರೂಮು, ಕ್ಲೋಸೆಟ್ ಇದೆ ನೋಡಿ ಅಲ್ಲಿ. ಸೊ ಇಲ್ಲಿ AC unit ಇದೆ, ಮತ್ತು toilet room, bathroom.
Hi friends.
Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಎಷ್ಟನೇ ಡೇ ರೀ? 6. ಸೊ ಇವತ್ತು 6ನೇ ದಿನ. ಎಲ್ಲ ಟ್ರಿಪ್ ಗಿಪ್ ಎಲ್ಲ ಚೆನ್ನಾಗಾಯ್ತು. ಎಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಮನೆಗೆ ಹೊರಡ್ತಿದ್ದೀವಿ. ಆಲ್ರೆಡಿ ಹೊರಟಿದ್ದೀವಿ, ಕಾರಲ್ಲಿ ಕುತ್ಕೊಂಡಿದ್ದೀವಿ. ಚಿರೋ ನಿಕ್ಕು ಎಲ್ಲ ಕುತ್ಕೊಂಡವ್ರು ಇಲ್ಲಿ. ಹಾಯ್ ಮಾಡ್ರಪ್ಪಜ್ಜಿ.
Hi. Hi.
ಹೊರಟ್ವಿ. ಸೊ ನೋಡಿ ಎಷ್ಟಿದೆ ಡಿಸ್ಟೆನ್ಸ್. ಡೈರೆಕ್ಟಾಗಿ ಮನೆಗೆ ಹೋಗ್ಬೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮ್ಯಾಪ್ ಹಾಕ್ಕೊಂಡಿದ್ದೀವಿ. ನೈಟು 9:30ಗೆ ಹೋಗ್ತೀವಿ ಅಂತ ತೋರಿಸ್ತಿದೆ. 10 hours journey, 747 miles. 747 miles ಅಂದರೆ ಆಲ್ಮೋಸ್ಟು ಒಂದು ಎಷ್ಟಾಗುತ್ತೆ ರೀ?
1,000 miles.
ಒಂದು 1200-300 ಕಿಲೋಮೀಟ್ರ್ ಆಗುತ್ತಾ? ಹಾಂ, ಒಂದು 1200ರಿಂದ 300 ಕಿಲೋಮೀಟ್ರ್ ಆಗ್ಬೋದು.
ಇಷ್ಟ. ಸೊ ಹೊರಟ್ವಿ, ನೋಡೋಣ. ಕುಮಾರ್ ಒಬ್ಬರೇ ಡ್ರೈವ್ ಮಾಡೋದು, ನಾನು ಮಾಡಲ್ಲ. ಅವ್ರು ಎಲ್ಲಿ ತನಕ ಡ್ರೈವ್ ಮಾಡ್ತೀವಿ, ಮನೆಗೆ ಹೋಗೋಣ, ಮನೆಗೆ ಹೋಗ್ಬೋಣ ಅಂತಲೇ ಹೊರಟಿರೋದು. ಇಲ್ಲ ಎಲ್ಲಾದರೂ ರೆಸ್ಟ್ ಮಾಡೋಣ, ಉಳ್ಕೊಂಬಿಟ್ಟು ಜಾಸ್ತಿ ಗಾಡಿ ಹೊಡಿಯೋಕ್ಕಾಗಲ್ಲ ಅಂತ ಅಂದರೆ ಎಲ್ಲಾದರೂ ಉಳ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಮಮ್ಮು ಖಾಲಿಯಾಗಿದೆ, ಬರ್ಗರ್ ಕಿಂಗ್ ಅವೆಲ್ಲ
ಮಮ್ಮು ಖಾಲಿ ಆಗಿದೆ ಅಲ್ಲ, ಏನೂ ತಿಂದಿಲ್ಲ, ಜಸ್ಟ್ ಹಾಲು ಕುಡ್ಕೊಂಬಿಟ್ಟು ಹೊರಟಿದ್ದೀವಿ. ಮಧ್ಯೆ ಎಲ್ಲಾದರೂ ನಿಲ್ಲಿಸಿ ಸ್ವಲ್ಪ ತಿನ್ಕೊಂಬಿಟ್ಟು, ಇವೇನಿಲ್ಲ ಇವತ್ತು ಫುಲ್ಲು ಡ್ರೈವ್ ಅಷ್ಟೇ.
ಬರ್ಗರ್ ಕಿಂಗ್, ಬರ್ಗರ್ ಕಿಂಗ್
ಹಾಂ, ಸೊ ಬನ್ನಿ, ನಿಮಗೂ ಹೋಗ್ತಾ ಹೋಗ್ತಾ ಏನೇನೇನೇನೇನೇನು ಕಾಣಿಸ್ತವೆ, ಅವನು ನಾವೆಲ್ಲ ಸ್ಟಾಪ್ ಮಾಡಿದ್ರೆ ಅವನು ತೋರಿಸ್ತೀನಿ, ಓಕೆನಾ?
ಅಷ್ಟೊಂದು go!
Let's
Let's go!
Hey guys, did you enjoy your trip?
Yes.
bye. ನೋಡಿ, ಇಲ್ಲಿ ಏನಾದ್ರೂ ಟ್ರಾಫಿಕ್ ಆದ್ರೆ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು ಝೂಮ್ ಮಾಡ್ತೀನಿ ಸ್ವಲ್ಪ, ಕಾಣುತ್ತಾ ಅಂತ. ಒಂದ್ ಕಡೆಯಿಂದ ನಿಂತಿದಾವೆ ನೋಡಿ ಕಾರ್ಗಳು.
6 7 ಇದಾವೆ, 7.
7 ಲೇನ್ ಇದಾವೆ, 7 ಲೇನಲ್ಲೂ ನಿಂತಿದಾವೆ, ಕಾಣಿಸ್ತಿಲ್ಲ. ಎಲ್ಲಿ ಕಾಣುತ್ತೆ ಅಲ್ಲಿ ಕಾಣ್ತಂಗೆ ತಿಂತಡ್ರಿ. ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ ಮೇಲ್ಗಡೆ, ಕೆಳಗಡೆ ಹೋಗ್ತೀವಿ ಕಾಣುತ್ತೆ. ಇಲ್ಲಿ
ಅಲ್ಲಿ ಬಂದು ಜಾಮ್ ಆಗ್ತದೆ.
ಜಾಮ್ ಆಗ್ತಿದಾರ, ಆಲ್ಮೋಸ್ಟ್ ಏನೋ ಇದಾಗಿರ್ಬೇಕು ಅನ್ಸುತ್ತಲ್ಲ.
Chiru, look at your right. Just wait. ಇದು
ಸೈಬರ್ ಟ್ರಕ್ ಅದೇನ್ ಅಕ್ಕದ ಬಳಿ ಆ ಕಾರ್ ನೋಡಕ್ಕೆ ಇವಳೆ ಸೈಬರ್ ಟ್ರಕ್, ಸೈಬರ್ ಟ್ರಕ್. ಓ ಓ ಸಾರಿ ಬಂಗಾರಿ. ಇಲ್ಲಿ ಒಂದ್ 100 ಮೈಲ್ ಬಂದ್ಬಿಟ್ಟು ಸ್ವಲ್ಪ ಹೊಟ್ಟೆ ಹಸಿತಿದೆ ಅಂತ ಅಂದ್ರು ಚಿರು ನಿಕ್ಕು, ಅದಕ್ಕೆ ಬರ್ಗರ್ ತಗೊಂಡ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬರ್ಗರ್ ಕಿಂಗ್ ಅಲ್ಲಿ ನಾನು ಚಿರು ನಿಕ್ಕು ಎಲ್ಲ ಚಿಕನ್ ಬರ್ಗರ್ ತಗೊಂಡಿದ್ದೀವಿ. ಕುಮಾರು ವೆಜ್ ಬರ್ಗರ್ ತಗೊಂಡವ್ರೆ. ಚೆನ್ನಾಗಿದೇವಾ? ಚೆನ್ನಾಗಿದೆ ನಿಕ್ಕು. ಅಲ್ಲೆಲ್ಲ ಸಿಗೋದಿಲ್ಲ, ಬರ್ಗರ್ ಕಿಂಗ್ ಅಲ್ಲಿ ಇರುತ್ತೆ ನೋಡಿ, ಚೆನ್ನಾಗಿರುತ್ತೆ, ಟೇಸ್ಟುನು ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತಾ?
ಸೋಯಾ ಸಾಸ್, ಇದು soya chunk.
Soya chunks ಹಾಕಿ ಮಾಡಿರ್ತಾರಲ್ಲ.
ಇಲ್ಲಿ ಗ್ಯಾಸ್ ಸ್ಟೇಷನ್ ಹತ್ರ ಸ್ಟಾಪ್ ಮಾಡಿದ್ವಿ. ಕಾರಲ್ಲಿ ಗ್ಯಾಸ್ ಖಾಲಿ ಆಗಿತ್ತು, ಫಿಲ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನೋಡಿ, ಮತ್ತೆ ಎಲ್ಲ ಗ್ಯಾಸ್ ಸ್ಟೇಷನ್ಗಳೆಲ್ಲ ಇರ್ತಾವಲ್ಲ, ಅಲ್ಲಿ ಈ ಥರ ಶಾಪ್ಗಳಿರ್ತವೆ. ಇಲ್ಲಿ ನಮಗೆ ಸ್ನ್ಯಾಕ್ಸು, ಸಾಫ್ಟ್ ಡ್ರಿಂಕ್ಸು ಮತ್ತು ಸೋಡಾ ಇವೆಲ್ಲ ಸಿಗ್ತವೆ. ಆಲ್ಮೋಸ್ಟ್ ಎಲ್ಲ ಕಡೆನೂ ಈ ಥರ ಫೆಸಿಲಿಟಿ ಇರುತ್ತೆ, ರೆಸ್ಟ್ ರೂಮ್ ವ್ಯವಸ್ಥೆ ಇರುತ್ತೆ. ಇದು ಯಾಕ್ರಪ್ಪಾಜಿ ನೋಡಿ ಇಲ್ಲಿ ನನ್ನ ಮಕ್ಳುಗಳು ನೋಡಿ, ತಗೋತು ಒಡ್ದೋದ್ದು ತಗೊಂಡೋಗಲ್ಲ ಹೇಳ್ರಿ, ಇಟ್ಬರ್ರಿ.
ಯಾಕಂದಲ್ಲ
ಸೊ ಎಲ್ಲ ಗ್ಯಾಸ್ ಸ್ಟೇಷನ್ ಹತ್ರನೂ ಈ ಥರ ರೆಸ್ಟ್ ರೂಮ್ ವ್ಯವಸ್ಥೆ ಆಗಲಿ ಇಲ್ಲ ಸ್ನ್ಯಾಕ್ಸ್ ಆ ಥರ ಎಲ್ಲ ಸಿಗ್ತವೆ. ಆರಾಮಾಗಿ ತೊಗೊಂಬಿಟ್ಟು ಸ್ವಲ್ಪ ರೆಸ್ಟ್ ಗಿಸ್ಟ್ ಮಾಡ್ಕೊಂಡು ಹೋದ್ರೆ ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ರೆಸ್ಟ್ ಮಾಡ್ಕೊಂಬಿಟ್ಟು ಹೋಗ್ಬೋದು. ಸೊ ಇಲ್ಲಿ ನಿಲ್ಸೋರೆ ಕುಮಾರ್, ಇವಾಗ ಗ್ಯಾಸ್ ಹಾಕ್ಸ್ಕೊಂಡು ಹೊರಡ್ಬೇಕು. ಬರಪ್ಪಾಜಿ.
ಐಸ್ ಸಿಗ್ತವೆ.
ಐಸು ಸಿಗ್ತಾ. ಹೌದಪ್ಪಾಜಿ, ರೆಡ್ಡಿ ಐಸ್. ನಿಕ್ಕು ನಿನ್ನೂ ಒಳಗಡೆ ಹಾಕ್ಬಿಡ್ತೀನಿ ಈಗ. ಚಿರು ಬಾಪಾಜಿ, ಚಿರು ನಿಕ್ಕು ನಿಕ್ಕು ಕಾರ್ ಚಿರು ಚಿರು. ಹೊರಟ್ವಿ ಗ್ಯಾಸ್ ಸ್ಟೇಷನ್ ಇಂದ ಗ್ಯಾಸ್ ಗೀಸ್ ಎಲ್ಲ ತುಂಬಿಸ್ಕೊಂಡ್ಬಿಟ್ಟು. ಇನ್ನೆಲ್ಲಿರ್ರಿ ನಿಲ್ಸೋದು?
No, 200 miles.
ಇನ್ನ 200 miles.
No stop.
Next ಸ್ಟಾಪಾ? ಏನೋ ಮುಚ್ಕೊಂಡಿದೆ.
Like,
so in 200 miles ಅಂದ್ರೆ
383 American.
ಇನ್ನೊಂದು 380, 383 ಅಲ್ಲಿ ನಿಲ್ಸೋದು. ನೋಡೋಣ, ಇವ್ರದ್ದು ಏನು ಕೇಳಿಲ್ಲ ಮಧ್ಯ ಅದು ಇದು ಅಂತ ಅಂದ್ರೆ ನೆಕ್ಸ್ಟ್ ಅಲ್ಲಿ ನಿಲ್ಲಿಸ್ತೀವಿ.
Hey guys, did you enjoy your burgers?
Yes!
Hey guys, are you excited to go home?
Yeah, no! No, I
ಮಧ್ಯ ಮಧ್ಯ ಅವ್ರಿಗೆ ಲಂಚ ಕೊಟ್ಕೊಂಡು ಹೋಗ್ಬೇಕು ಸುಮ್ಮನೆ ಇರ್ಬೇಕಂದ್ರೆ. 1 ಅವರ್ 2 ಅವರ್ ಇರ್ತಾರೆ. ಆಮೇಲೆ ಮಮ್ಮಿ ನಂಗೆ ಅದು ತಿನ್ಬೇಕು ಅನ್ನಿಸ್ತಿದ್ಯಲ್ಲ, ಇದು ತಿನ್ಬೇಕು ಅನ್ನಿಸ್ತಿದ್ಯಲ್ಲ ಅಂದ್ಬಿಟ್ಟು ಆ ಕಡೆ ಈ ಕಡೆ ನೋಡ್ತಾರಲ್ವಾ, ಹಾಗೆ ಹೇಳ್ತಾರೆ ಅದು ಕೊಡ್ಸು ಇದು ಕೊಡ್ಸು ಅನ್ಕೊಂಬಿಟ್ಟು. ತಿಂದು ಮಲ್ಕೊಂಡ್ರೆ ಹೊಟ್ಟೆ ಗಿಟ್ಟೆ ತುಂಬಿದ್ರೆ ಆರಾಮಾಗಿ ಒಂದು 3 ಅವರ್ ಎದ್ದೇಳಲ್ರು, ಫುಲ್ ಮಲ್ಕೊಂಡ್ಬಿಡ್ತಾರೆ. ಸೊ ಜರ್ನಿ ಗಿರ್ನಿ ಮಾಡ್ಬೇಕಂತ ಅಂದ್ರೆ ಏನು ತೊಂದ್ರೆ ಇಲ್ಲ, ಎಷ್ಟು ದೂರದಿಂದ ಎಷ್ಟು ದೂರಕ್ಕಂಟ ಜರ್ನಿ ಮಾಡಿದ್ರು ಆರಾಮಾಗಿರ್ತಾರೆ. ಈಗ ಒಂದೊಂದ್ ಮಕ್ಳುಗಳು ಕುತ್ಕೊಳಲ್ಲ, ಅಳ್ತಿರ್ತಾರೆ, ಹಂಗೆಲ್ಲ ಮಾಡ್ತಾರಲ್ವಾ. ಒಂದಿನನೂ ಹತ್ತಿಲ್ಲ. ನಮ್ ನಿಕ್ಕು 4 ದಿನ ಟ್ರಾವೆಲ್ ಮಾಡಿದ್ದು ಸಿಯಾಟಲಿಂದ ನಾರ್ತ್ ಕ್ಯಾರೋಲಿನಾಗೆ. 4 ದಿನ ಅಂದ್ರೆ ನಮ್ಗೆ ಡಿಸ್ಟೆನ್ಸು ಒಂದು 2800 ಮೈಲ 3000 ಮೈಲ ಇದೆ. ಕೂತಿದ್ರು. ಡಿಸೆಂಬರಲ್ಲಿ ಬಂದಿದ್ವಿ. ಏನು ಒಳ್ಳೆ ಫಿಲಮ್ಗಳಲ್ಲಿ ತೋರಿಸ್ತಾರೆ ಗೊತ್ತಾ, ಸ್ನೋ ಎಲ್ಲ ಬಿದ್ದಿರೋದು, ಮರಗಳೆಲ್ಲ ಒಂಥರ ಸ್ನೋ ಇಂದ ಕವರ್ ಆಗ್ಬಿಟ್ಟಿರ್ತವೆ, ಹಾಗೆಲ್ಲ ಇರ್ತಿದ್ವಲ್ಲ, ಎಲ್ಲ ನೋಡ್ಕೊಂಡ್ ಬಂದ್ವಿ ಬರ್ತಾ ಬರ್ತಾ. ಅವಾಗ ಯೂಟ್ಯೂಬ್ ವಿಡಿಯೋ ಮಾಡ್ತಿರ್ಲಿಲ್ಲ, ಇವಾಗ ಅನಿಸ್ತಾ ಇದೆ ಅಯ್ಯೋ ಒಂದಷ್ಟು ವಿಡಿಯೋನಾದ್ರೂ ಮಾಡ್ಕೊಂಡಿದ್ರೆ ಹಾಕ್ಬೋದಿತ್ತು ಎಲ್ಲ ಹೆಂಗಿರುತ್ತೆ ಅಂತ ಅನ್ಬಿಟ್ಟು ಅಂತ. ಚೆನ್ನಾಗಿತ್ತು ಅವಾಗ್ಲೇ ಎಲ್ಲ ಆರಾಮಾಗಿ ಕುತ್ಕೊಂತಿದ್ದ ನಿಕ್ಕು, ಏನು ತೊಂದರೆ ಕೊಡ್ತಿರ್ಲಿಲ್ಲ. ಕುತ್ಕೊಂತಾರೆ ಎಲ್ಲಿಂದ ಎಲ್ಲಿ ಗಂಟ ಹೋದ್ರೂ ತೊಂದರೆ ಇಲ್ಲ. Bye bye Florida, thank you for visiting Florida. ಬಂದಿದೆ. Welcome to Georgia. 2 second.
Hi friends, ನಮಸ್ಕಾರ. ನಿನ್ನೆ ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ ನನಗೆ, ಬರೋದೇ 12 ಗಂಟೆ ಆಗ್ಬಿಡ್ತು. ಸೊ ಅದಕ್ಕೆ ಇನ್ನೇನು ವೀಡಿಯೋ ಮಾಡೋದು, ಫುಲ್ಲು ಜರ್ನಿ ಮಾಡಿ ಫುಲ್ ಟಯರ್ಡ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಹೋಗಿ ಮಲ್ಕೊಂಬಿಟ್ವಿ. ಆ್ಯಕ್ಚುಲಿ ಬಂದು 4 ದಿನ ಆಯಿತು. 4 ದಿನ ಆದಮೇಲೆ ವೀಡಿಯೋನ ಮಾಡ್ತಿದ್ದೀನಿ, ಎಂಡ್ ಮಾಡ್ತಿರೋದು. ಬಂದಮೇಲೆಲ್ಲ ಗೊತ್ತಿರುತ್ತಲ್ಲ, ಎಷ್ಟೊಂದು ಕೆಲಸಗಳೆಲ್ಲ ಇರ್ತವೆ, ಕ್ಲೀನಿಂಗು, ಟ್ರಿಪ್ ಹೋಗಿ ಬಂದಮೇಲೆ ಎಷ್ಟೊಂದು ಕೆಲಸಗಳಿರ್ತವೆ. ಸೊ ಅದರಿಂದ ವೀಡಿಯೋ ಎಂಡ್ ಮಾಡೋದಕ್ಕೂ ಮುಂಚೆ ಏನಪ್ಪ ಅಂತ ಅಂದರೆ, ನಾವು Airbnb book ಮಾಡಿದ್ವಲ್ಲ, ಸೊ ಅದಕ್ಕೆ ಕಾಸ್ಟು 4 ನೈಟ್ಗೆ $2,500 ಏನೋ ಪೇ ಮಾಡಿದ್ವಿ ನಾವು ಮತ್ತು ನಮ್ಮ ಫ್ರೆಂಡು ಇಬ್ಬರು ಇದ್ವಿ, 2 ಫ್ಯಾಮಿಲಿನೂ ಇದ್ವಿ. ಸೊ 4 ನೈಟ್ಗೆ $2,500 ಅಂತ ಅಂದರೆ ನಮಗೆ 2 ಲಕ್ಷ ಆಗುತ್ತೆ ಹತ್ತತ್ರ. ಕಾಸ್ಟ್ಲಿನೇ. ಇವಾಗ ಸ್ವಲ್ಪ ಅದೇ ಹೇಳಿದ್ನಲ್ವ, ರಜೆ ಎಲ್ಲ ಇರುತ್ತೆ ಮಕ್ಳುಗಳಿಗೆ, ಮತ್ತು ಅಲ್ಲಿ ವೆದರ್ ತುಂಬ ಚೆನ್ನಾಗಿತ್ತು. ಸೊ ಅದು ಸಿಕ್ಕಿದ್ದೇ ಹೆಚ್ಚು ನಮಗೆ, ಎಲ್ಲೂ ಸಿಗ್ತಾನೆ ಇರಲಿಲ್ಲ. ಸೊ ಓಕೆ ಅಂದ್ಬಿಟ್ಟು ಅಷ್ಟಾಯಿತು. ಎಷ್ಟೊಂದು ಜನ ಕೇಳ್ತಿದ್ರಿ ಕಮೆಂಟ್ ಮಾಡಿ ಎಷ್ಟಾಯಿತು ಹೇಳಿ, ಎಷ್ಟಾಯಿತು ಹೇಳಿ ಅಂತ. ಸೊ ಇಷ್ಟೇ ಸದ್ಯಕ್ಕೆ ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye, take care.
Love you.
<laughs>